ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋರು ಕೂಡ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವ್ದಾದ್ರು ಮಾಹಿತಿ ಬಂದಿರೋ ಹೇಳಿ ಅಂತ ಸಾಕಷ್ಟು ಜನ ಕೇಳ್ತಾರೆ. ನಮಗೂ ಕೂಡ ಸಾಕಷ್ಟು ಕುತೂಹಲ ಇದೆ, ನಾವು ಕೂಡ ತುಂಬ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಸೊ ಇದ್ರ ಬೆನ್ನಲ್ಲೇ ಈಗ ತುಂಬ ಜನ ಪಾಪ ಕೇಳ್ತಾ ಇರ್ತಾರೆ, ಅಟ್ಲೀಸ್ಟ್ ಅದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಬಂದರೆ ಒಂಚೂರು ಹೇಳ್ಕೊಳ್ಳೋ ಪ್ರಯತ್ನ ಮಾಡಿ, ಟೆಲಿಗ್ರಾ ಟೆಲಿಗ್ರಾಮಲ್ಲಿ ಶೇರ್ ಮಾಡಿ ಅಂತ. ಸೊ ಯಾರೆಲ್ಲ ಮಿನಿಸ್ಟರ್ಸು ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅಟ್ಲೀಸ್ಟ್ ಏನೆಲ್ಲ ಹೇಳ್ತಾರೆ ಅದನ್ನಾದರೂ ಹೇಳಬೇಕಲ್ಲ, ಹಾಗಾಗಿ ಅದನ್ನು ಹೇಳದೇ ಇದ್ರೆ ಒಂದಷ್ಟು ಅಪ್ಡೇಟ್ಸ್ ಗೊತ್ತಾಗಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಪ್ರಯತ್ನ ಮಾಡ್ತಾ ಇರುವಂಥದ್ದು. ನೋಡಿ ಈಗ ಏನು ಅಪ್ಡೇಟ್ಸ್ ಇದೆ ಅಂತ, ಯಾರು ಏನು ಹೇಳಿದ್ರೆ ರಿಕ್ರೂಟ್ಮೆಂಟ್ ಬಗ್ಗೆ ಅಂತ ನೋಡೋಣ. ಈಗ ರಾಜ್ಯ ಸರ್ಕಾರದಿಂದ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಇದೆ. ಈ ಗುಡ್ ನ್ಯೂಸ್ ಅಂತ ಹೇಳಿ ಹೇಳಿ ನಮಗೂ ಸಾಕಾಗಿದೆ. ಐದು ಸಾವಿರದ ಐನೂರು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆ ಭರ್ತಿಗೆ ನಾವು ಈಗಾಗಲೇ ಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿರ್ತಕ್ಕಂಥ ಒಂದು ಅಪ್ಡೇಟ್ ಇದು. ಐದೂವರೆ ಸಾವಿರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ನೋಡಿ ಕಲಬುರಗಿಯಿಂದ ಬಂದಿರತಕ್ಕಂಥ ಅಪ್ಡೇಟ್ ಇದು. ಸೊ ಏನು ಹೇಳಿದರೆ ಇಲ್ಲಿ, ಉದ್ಯೋಗ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಎನ್ನುವಂತೆ ಶೀಘ್ರವೇ ಐದೂವರೆ ಸಾವಿರ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವುದಾಗಿ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಇಲ್ಲಿ ಹೇಳಿರುವಂಥದ್ದು. ಈಗಾಗಲೇ ಸಾಕಷ್ಟು ಡಿಸ್ಕಷನ್ ಮಾಡಿದ್ದಾರೆ, ಸಿ ಎಂ ಜೊತೆ ಆಗಿರ್ಬೋದು, ಎಜುಕೇಷನ್ ಮಿನಿಸ್ಟರ್ ಜೊತೆ ಆಗ್ಬೋ ಆಗಿರ್ಬೋದು ಇವರು. ಸೊ ಆ ಭಾಗದ ಇವರು ಮಿನಿಸ್ಟರ್ ಇವರು ಶರಣ ಪ್ರಕಾಶ್ ಪಾಟೀಲು. ಇನ್ನು ಮುಂದುವರೆದಂತೆ ಹೇಳ್ತಾರೆ ಅವರು, ಕಲಬುರಗಿ ನಗರದ ಕೆ ಸಿ ಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕರೆದಂಥ ಪತ್ರಿಕಾಗೋಷ್ಠಿಯಲ್ಲಿ, ಅಲ್ಲಿ ಅವರು ಕೆ ಸಿ ಟಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಅವರು ಕರೆದಿರ್ತಾರೆ. ಅಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಏನು ಹೇಳಿದ್ರು ಅಲ್ಲಿ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐದೂವರೆ ಸಾವಿರ ಪ್ರಾಥಮಿಕ ಶಾಲೆ ಶಿಕ್ಷಕರ ಭರ್ತಿಯನ್ನ ಮಾಡಲಾಗ್ತಾ ಇದೆ. ಇದಾದ ನಂತರದಲ್ಲಿ ಅಗೈನ್ ಮತ್ತೆ ಐದು ಸಾವಿರ ಶಿಕ್ಷಕರನ್ನ ಭರ್ತಿ ಮಾಡಲಾಗೋದು ಅಂತ ಹೇಳ್ತಾರೆ. ಈಗ ಎಲ್ಲರ ಚಿತ್ತ ಏನಪ್ಪಾ ಅಂದ್ರೆ, ನೀವು ಮತ್ತೆ ಮಾಡ್ತಿರೋ ಬಿಡ್ತಿರೋ ಅದು ಕತೆ ಬೇಡ. ಈಗ ಈಗ ಏನು ನೀವು ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ನೀವು ಅದಕ್ಕೆ ನೋಟಿಫಿಕೇಶನ್ ಯಾವಾಗ ಮಾಡ್ತೀರಾ, ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ ಆರಂಭ ಆಗುತ್ತೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ನಾವು ಅದನ್ನೇ ವೇಟ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಯಾವ ಡೇಟಿಗೆ ನೋಟಿಫಿಕೇಶನ್ ಆಗುತ್ತೆ, ಯಾರಾದರೂ ಹೇಳ್ತಾರ, ಅದಕ್ಕೆ ಸಂಬಂಧಪಟ್ಟಂತ ಹಿಂಟ್ ಕೊಡ್ತಾರ ಅಂತ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ನಾವು ಓದ್ಕೊಂಡು ನಿಮಗೆ ನಮ್ಮ ವಾಹಿನಿ ಮುಖಾಂತರವಾಗಿ ಅದನ್ನು ಕನ್ವೆ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಈಗ ನೋಡಿ ಇಲ್ಲಿ ಹೇಳ್ತಾರೆ, ಈಗ ಇನ್ನು ತ್ರೀ ಸೆವೆಂಟಿ ಒನ್ ಮೀಸಲಾತಿಯಂತೆ ನೋಡಿ ಇಲ್ಲಿ ಸ್ಥಳೀಯರಿಂದ ಹುದ್ದೆ ಭರ್ತಿ ಮಾಡಲು ಸಚಿವ ಪ್ರಿಯಾಂಕ್ ಖರ್ಗೆ ಅಧ್ಯಕ್ಷತೆಯ ತ್ರೀ ಸೆವೆಂಟಿ ಒನ್ ಜೆ ಅನ್ನ ಪರಿಣಾಮಕಾರಿ ಅನುಷ್ಠಾನ ಇದು ಮಾಡಬೇಕು ಅಂತ ಈಗ ಅದಕ್ಕೆ ಸಚಿವ ಸಂಪುಟ ಉಪಸಮಿತಿ ಸಭೆಯಲ್ಲಿ ಲೋಕಲ್ ಕಾಡ್ರೆ ಹುದ್ದೆಗಳನ್ನು ಹಣಕಾಸು ಇಲಾಖೆಯ ಅನುಮತಿ ಇಲ್ಲದೆ ನೇಮಕ ಮಾಡಿಕೊಳ್ಳಲು ಕಾಯ್ದೆಯಲ್ಲಿಯೇ ಅವಕಾಶ ನೀಡಿದ್ದು, ಅದರಂತೆ ಇಲಾಖೆಗಳು ನೇಮಕಾತಿ ಚುರುಕುಗೊಳಿಸುವಂತೆ ನಿರ್ದೇಶನವನ್ನು ನೀಡಲಾಗಿದೆ. So under three seventy one J ಅದರ ಅಡಿಯಲ್ಲಿ ಕೆಲವು ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ಬೇಕಾದ್ರೆ ಅದೊಂದು ರೂಲೇ ಇದೆಯಂತೆ, ಅದಕ್ಕೆ ಒಂದು ಆಕ್ಟ್ ಇದೆಯಂತೆ. ಅಂದ್ರೆ ಈ ಆರ್ಥಿಕ ಇಲಾಖೆ ಯಾವುದೇ ರೀತಿಯ ಅಪ್ರೂವಲ್ ಮಾಡೋದು ಬೇಡ ಅಂತ. ಸೊ ಆ ರೀತಿ ಏನು ಆಕ್ಟಲ್ಲಿದೆ, ಆರ್ಥಿಕ ಇಲಾಖೆ ಒಪ್ಪಿಗೆ ತಗೊಳ್ಳದೇ ಇದ್ರು ಅವು ಅಧಿಸೂಚನೆಯನ್ನ ಮಾಡ್ಬೋದು, ನೇಮಕಾತಿಯನ್ನ ಮಾಡ್ಬೋದು ಅಂತ. ಈಗ ಅಟ್ಲೀಸ್ಟ್ ಅದನ್ನಾದ್ರೂ ಬೇಗ ಪ್ರಾಸೆಸ್ ಮಾಡ್ಬೇಕಲ್ಲ ಅವರು.
ಸೊ ಈಗ ಅದನ್ನ ಆ ನೇಮಕಾತಿ ಪ್ರಕ್ರಿಯೆಯನ್ನ ಚುರುಕುಗೊಳಿಸುವಂತೆ ನಾವು ಈಗಾಗಲೇ ಕ್ರಮವನ್ನು ವಹಿಸಿದೀವಿ ಅಂತ ಹೇಳಿದ್ದಾರೆ ಮತ್ತು ಡೈರೆಕ್ಷನ್ಸ್ ಕೂಡ ಪಾಸ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಈಗ ಶರಣ ಪ್ರಕಾಶ್ ಪಾಟೀಲ್ ಅವರು ನಮ್ಮ ಸರ್ಕಾರದ ಅವಧಿಯಲ್ಲೇ ಕಲ್ಯಾಣ ಕರ್ನಾಟಕ ಭಾಗದ ಶೇಕಡ ತೊಂಬತ್ತರಷ್ಟು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಅಂತ ಅವ್ರು ಹೇಳಿದ್ದಾರೆ. ಈಗ ಸೊ ಈಗ ನೈಂಟಿ ಪರ್ಸೆಂಟ್ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಯಾವಾಗ ಯಾವಾಗೆಲ್ಲ ಕಾಲ್ಫರ್ ಮಾಡಿ ಭರ್ತಿ ಮಾಡ್ಲಿಕ್ಕೆ ಸಾಧ್ಯ, ಸೊ ಆ ರೀತಿಯ ಒಂದು ಪ್ರಕ್ರಿಯೆಗಳಿಗೆ ಅವ್ರು ಕೈ ಹಾಕಿದ್ದೇ ಆದರೆ ಹಂತ ಹಂತವಾಗಾದರೂ ಅಲ್ಲಿನ ಭಾಗದ ಟೀಚರ್ಸ್ ಸಮಸ್ಯೆ ಬಗೆಹರಿತಿದೆ. ಇನ್ನು ಕಲ್ಯಾಣ ಕರ್ನಾಟಕೇತರ ಪ್ರದೇಶಗಳ ಕಥೆ ಏನು ಅಂತ, ಸೊ ಅದಕ್ಕೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರು ಹೇಳಬೇಕು. ಅಟ್ಲೀಸ್ಟ್ ಯಾವಾಗ ಮಾಡ್ತಾರೆ, ಏನು ಕತೆ, ನಂಬರ್ ಆಫ್ ಪೋಸ್ಟ್. ಈಗ ಏನೇ ಜ್ಞಾಪನಾ ಪತ್ರ ಸುತ್ತೋಲೆ ಬಂದರೂ ಕೂಡ ಮೇಯ್ನ್ ನೋಟಿಫಿಕೇಶನ್ ಬಂದರೆ ಮಾತ್ರ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗೋದು. ನಂಬರ್ ಆಫ್ ಪೋಸ್ಟು ಎಷ್ಟು ಕಾಲ್ಫರ್ ಮಾಡಿರುವಂಥದ್ದು, ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು, ಕಲ್ಯಾಣ ಕರ್ನಾಟಕೇತರ ಪ್ರದೇಶಗಳಿಗೆ ಎಷ್ಟು ನಂಬರ್ ಆಫ್ ಪೋಸ್ಟನ್ನು ಕಾಲ್ಫರ್ ಮಾಡ್ತಾರೆ. ಹಾಗೆಯೇ ಜಿಲ್ಲಾವಾರು ವರ್ಗೀಕರಣ ಅಂತ ಅದೊಂದು ಕಾಪಿ ಬರುತ್ತೆ ನಿಮ್ಗೆ, ಎಲ್ಲವೂ ಕೂಡ ಅಧಿಸೂಚನೆಯಲ್ಲೇ ಅದು ಗೊತ್ತಾಗ್ಬಿಡುತ್ತೆ ನಿಮಗೆ. ಅಂದರೆ ಕ್ಯಾಸ್ಟ್ ವೈಸು ಮತ್ತು ಡಿಸ್ಟಿಕ್ ವೈಸು ಹೇಗೆಲ್ಲ ಹಂಚಿಕೆ ಆಗಿರುತ್ತೆ ಹುದ್ದೆಗಳು, ರಿಸರ್ವೇಷನ್ಸ್ ಕೋಟಾ ಹೇಗೆ, ಯಾರಿಗೆಲ್ಲ ಎಷ್ಟೆಷ್ಟು ಹುದ್ದೆಗಳು ಬರುತ್ತೆ, ಇವೆಲ್ಲವೂ ಪರಿಪೂರ್ಣವಾಗಿ ಗೊತ್ತಾಗಬೇಕು ಅಂದರೆ ಸೊ ಅಧಿಕೃತವಾಗಿ ಅಧಿಸೂಚನೆ ಬರಬೇಕಾಗಿದೆ. ಅದಕ್ಕೆ ನಾವು ಅಂದ್ರೆ ಈ ಈ ರೀತಿಯ ಯಾವುದೇ ಹಿಂಟ್ಸ್ ಬಂದರೂ ಕೂಡ ಯಾರಾದರೂ ಅಧಿಸೂಚನೆ ಬಗ್ಗೆ ಮಾಹಿತಿ ಕೊಡ್ತಾರೋ ಅಂತ ನಾವು ಓದ್ತಾ ಇರ್ತೀವಿ. ಅದು ಹೇಳ್ತಾ ಇಲ್ಲ ಅವರು, ನಾವು ಕ್ರಮ ವಹಿಸ್ತೀವಿ ಕ್ರಮ ವಹಿಸ್ತೀವಿ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಆದರೆ ನೋಟಿಫಿಕೇಶನ್ ಬಗ್ಗೆ ಹೇಳ್ತಾ ಇಲ್ಲ, ಮತ್ತು ಆನ್ಲೈನ್ ಅಪ್ಲಿಕೇಶನ್ ಪ್ರೊಸೀಜರ್ ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಸೊ ಒಂದು ಕಡೆ ಇಂಟರ್ನಲ್ ರಿಸರ್ವೇಷನ್ಸ್ ನಡೀತಾ ಇದೆ, ಅಂತಿಮ ವರದಿ ಬಂದಿಲ್ಲ, ಈಗ ಮಧ್ಯಂತರ ವರದಿಯನ್ನು ಮಾತ್ರ ಕೊಟ್ಟಿದ್ದಾರೆ. ಅವರು ಇನ್ನೊಂದು ಟೂ ಮಂತ್ಸ್ ಟೈಮ್ ತಗೊಂಡಿದ್ದಾರೆ, ನಾವು ಫೈನಲ್ ಆ ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟಂಥ ವರದಿಯನ್ನು ನಾವು ಪ್ರೊವೈಡ್ ಮಾಡ್ತೀವಿ ಅಂತ. ಇವೆಲ್ಲ ಇಶ್ಯೂಸ್ ಇರೋದ್ರಿಂದ ಮೇ ಬಿ ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಕೂಡ ಅಫಿಷಿಯಲ್ ಆಗಿ ಏನೂ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಇಲ್ಲಿ. ಇನ್ನೇನು ಬೇರೆ ರೀಸನ್ಸ್ ಇಲ್ಲ ಇಲ್ಲಿ. ಅದು ಬಂದ ನಂತರದಲ್ಲಿ ಮೇ ಬಿ ನೋಟಿಫಿಕೇಶನ್ ಆಗ್ಬೋದು ಅಂತಕ್ಕಂಥದ್ದು ಸೊ ನನ್ನ ಒಂದು ಅಭಿಪ್ರಾಯ ಅಷ್ಟೇ ಇಲ್ಲ. ಯಾಕಂದರೆ ಎಜುಕೇಷನ್ ಮಿನಿಸ್ಟರ್ ಹೇಳಿದ್ದಾರೆ, ಒಳ ಮೀಸಲಾತಿ ವರದಿ ಬಂದ ಕೂಡಲೇ ಇಮಿಡಿಯೇಟ್ ನಾವು ಟೀಚರ್ ರಿಕ್ರೂಟ್ಮೆಂಟ್ ಪ್ರಕ್ರಿಯೆಗಳನ್ನು ಆರಂಭ ಮಾಡ್ತೀವಿ ಅಂತ. ನೋಡೋಣ, ಈಗ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದು ಬಂದ ನಂತರದಲ್ಲಿ ಎಷ್ಟು ಸ್ಪೀಡಾಗಿ ಮಾಡ್ತಾರೆ ಅಂತ ಇಲ್ಲಿ ಕಾದು ನೋಡಬೇಕಾಗಿದೆ. ಇದಿಷ್ಟು ಶರಣ ಪ್ರಕಾಶ್ ಪಾಟೀಲ್ ಅವರು ಆ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಐದೂವರೆ ಸಾವಿರ ಟೀಚರ್ ರಿಕ್ರೂಟ್ಮೆಂಟ್ಗೆ ನಾವು ಮಾಡ್ತೀವಿ ಅಂತ ಏನು ಹೇಳಿದ್ರು, ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಅಪ್ಡೇಟ್ ಆಗಿತ್ತು, ಅದನ್ನು ಹೇಳಿದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.